ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಈಗ ಹರಿಕಥಾಮೃತ ಸಾರದ 7ನೇ ಸಂಧಿಯಲ್ಲಿ, ತನ್ಮಾತ್ರ ಸಂಧಿಯಲ್ಲಿ ನೀವು ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ.
ಹ್ಞೂ. ಹಾಂ.
ಈಗ ಏನಂದರೆ, ನಾವು ಕೇಳುವ ಪ್ರಶ್ನೆಗೆ ನೀವು ಕೊಡುವಿರಾ ಉತ್ತರ, ನಿಮ್ಮ ಬಳಿ ಇದೆ ಉತ್ತರ, ಇದೋ ನಮ್ಮ ಪ್ರಶ್ನೆ. ಈಗ ತಮ್ಮ ಹೆಸರನ್ನು ಹೇಳಿ,
ಪದ್ಮಾವೀರಾವ್.
ಜೋರಾಗಿ ಹೇಳಬೇಕು.
ಪದ್ಮಾವೀರಾವ್.
ಪದ್ಮಾ ವಿ ರಾವ್ ಅಲ್ವಾ?
ಹ್ಞೂ.
ಎಲ್ಲಿರ್ತೀರಾ ನೀವು?
ನಾವು Banashankari second stage, Ishwara Nagar.
Banashankari second ಸ್ಟೇಜ್ನಲ್ಲಿ ಇದ್ದೀರಾ.
ಹಾಂ, ಕದ್ರನಹಳ್ಳಿ ಕ್ರಾಸ್.
ಓಕೆ. ಈ ಕದರಿನಲ್ಲಿ ಕ್ರಾಸ್. ಈಗ ನಿಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ? ಹಾಂ.
ಕೇಳಿ ಕೇಳಿ.
ಯಾವ ಪ್ರಳಯೋದಕದಲ್ಲಿರುವ ನಾವೆಯು ಹೊಲಬುಗಾಣದೆ ಸುತ್ತುತ್ತದೆ?
ದಾರಿ ಕಾಣದೆ ಸುತ್ತುತ್ತದೆ.
ಅದೇ ಎಲ್ಲಿ?
ಹಾಂ. ನಾವೆಯೋ
ಹಾಂ, ಎಲ್ಲಿ? ಯಾವ ಪ್ರಳಯೋದಕದಲ್ಲಿ?
ಜಲಪ್ರಳಯೋದಕದಲ್ಲಿ,
ಜಲ ನಿಜ, ಅದರಲ್ಲಿ ಮತ್ತೆ
ಮಹಾಪ್ರಳಯೋದಕದಲ್ಲಿ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ರೆಡಿನಾ? ಓಕೆ. ನವನಾರಿ ಕುಂಜರದಲ್ಲಿ ಎಷ್ಟು ಬೇರೆ ಬೇರೆ ಸ್ತ್ರೀಯರು ಇರುತ್ತಾರೆ, ಸೇರಿರುತ್ತಾರೆ? ನವನಾರಿ ಕುಂಜರದಲ್ಲಿ. ಹಾಂ
ಒಂಬತ್ತು ಸ್ತ್ರೀಯರು ಬೇರೆ ಬೇರೆ ಇರುತ್ತಾರೆ.
ಹಾಂ, ಬೇರೆ ಬೇರೆ 9 ಸ್ತ್ರೀಯರು ಇದರಲ್ಲಿ ಕುಂಜರದಲ್ಲಿ ಇರ್ತಾರೆ.
ನವನಾರಿ ಕುಂಜರದಲ್ಲಿ ಇರುತ್ತದೆ.
ಸರಿಯಾದ ಉತ್ತರ. ಈಗ ನೀವು ನಿಮ್ಮ ಒಂದು ದಿನಚರಿ ಅನ್ರಿ, ಹವ್ಯಾಸ ಅನ್ರಿ, ಯಾವ ರೀತಿ ನೀವು ಕಾಲಹರಣ ಸತ್ಕಾಲಕ್ಷೇಪ ಮಾಡ್ತಾ ಇದ್ದೀರಾ?
ಹ್ಞೂ. ಮಾಮೂಲಿ ಮನೆ ಕೆಲಸಗಳು ಇದ್ದದ್ದು.
ಅದು ಇದ್ದಿದ್ದೆ.
ಹಾಂ.
ಅದಲ್ದಂಗೆ ಏನು ಮಾಡ್ತಾ ಇದ್ದೀರಾ?
ಇದು ಹರಿಕಥಾಮೃತಸಾರನೇ ಮುಖ್ಯ.
ಅಧ್ಯಯನ ಮಾಡೋದು.
ಹಾಂ, ರಾಮಚರಿತೆ.
ಹಾಂ, ಅದಕ್ಕೆ ಹೇಳ್ತಾ ಇದ್ದೀರಿ ಉತ್ತರ.
ಹೌದು, 3 ತಿಂಗಳಿಂದ ಹಿಡ್ಕೊಂಡಿದ್ದೀನಿ.
ಓಕೆ ಓಕೆ ಓಕೆ, ಒಳ್ಳೇದು ಒಳ್ಳೇದು. ಈಗ ಮುಂದಿನ ಪ್ರಶ್ನೆಗೆ ಹೋಗಲ್ಲ ನಾನು ನಿಮಗೆ?
ಆಯಿತು.
ಮತ್ತೇನಾರು ಅಧ್ಯಯನ ಇದು ಏನಾರು ಮಾಡ್ತಾ ಇದ್ದೀರಾ?
ಹೌದು.
ಹರಿಕಥಾಂಸಾರ ಆಯಿತು, ಅದಲ್ದಂಗೆ?
ಹಾಂ, ಅದಲ್ದಲ್ಲದೆ ಉಡುಪಿಗೆ ಹೋದಾಗ ಅವರು ತಿರ್ಗಾ ಭಗವದ್ಗೀತೆ ಹೇಳಿದ್ರು.
ಹ್ಞೂ ಹಾಂ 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 ಹಾಂ, ರಾಮಚರಿತ್ರೆ ಹೇಳಿದರು, ಹೌದು.
ಅಯೋಧ್ಯೆಯಿಂದ ರಾಮ ಅದು ಕೋಟಿ ರಾಮ ಲಗ್ನ ಕೊಟ್ಟರು.
ಹಾಂ, ಅದನ್ನು ಎಲ್ಲ ಮಾಡ್ತಾ ಇದ್ದೀರಾ.
ಅದು ಆಯಿತು, ಅದು ಮಾಡ್ತಾಯಿದ್ದೀನಿ. ಹಾಂ,
ಓಕೆ. ಎಲ್ಲಿ ಏನು ಭಗವತ್ ಕಾರ್ಯ ಇದೆ ಅದರಲ್ಲೆಲ್ಲ ನೀವು ತೊಡಗಿಸ್ಕೊಂಡಿರ್ತೀರ.
ಸಾಧ್ಯವಾದಷ್ಟು ಬರ್ತೀನಿ.
ಓಕೆ.
ಹಾಂ ಹಾಂ
ಹ್ಞೂ ಹ್ಞೂ. ಮುಂದಿನ ಇದಕ್ಕೆ ಹೋಗೋಣ ಪ್ರಶ್ನೆಗೆ.
ಹಾಂ
36,000 ರಾತ್ರಿಗಳಾಗಬೇಕಾದರೆ, 36,000 ರಾತ್ರಿಗಳಾಗಬೇಕಾದರೆ ಎಷ್ಟು ವರ್ಷ ಬೇಕಾಗುತ್ತದೆ?
ಹಾಂ. ಒಂದು ವರ್ಷ ಬೇಕು.
ಹಾಂ, ಸರಿಯಾಗಿ ಇದು ಮಾಡಿ ಹೇಳ್ರಿ.
ಒಂದು ವರ್ಷ.
ನೋಡ್ರಿ, 36,000 ರಾತ್ರಿಗಳಾಗಬೇಕಾದರೆ ಎಷ್ಟು?
ಹಾಂ, 100 ವರ್ಷ.
ಸರಿಯಾದ ಉತ್ತರ.
ಹಾಂ ಹಾಂ, ನೀವು ಸ್ವಲ್ಪ ಅರ್ಜೆಂಟ್ ಅಲ್ವಾ?
ಹಾಂ, ಇಲ್ಲ.
ಅರ್ಜೆಂಟ್ ಮಾಡ್ಕೋಬೇಡ್ರಿ. ಓಕೆ, ನಿಧಾನಕ್ಕೆ ಹೇಳಿ, ಸರಿಯಾದ ಉತ್ತರ ಬರುತ್ತೆ.
ಹಾಂ,
ಓಕೆ, ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ ತಮಗೆ.
ಆಯ್ತು ಆಯಿತು ಆಯಿತು, ಹೌದು.
ಹೋಗೋಣ. ಭಾರಭೃನ್ನಾಮಕನ 1624 ರೂಪಗಳು ಯಾವ ಸಂಕೇತವನ್ನು ಕೊಡುತ್ತವೆ?
ಹ್ಞೂ ಹ್ಞೂ
1624 ರೂಪಗಳು ಯಾವ ಸಂಕೇತವನ್ನು ಕೊಡುತ್ತವೆ?
ಅವ್ಯಕ್ತ.
ಅಲ್ಲ, ಭಾರಭೃನ್ನಾಮಕ.
ಸಕಲ ಜೀವರಾಶಿಗಳಲ್ಲಿ.
ಅಲ್ಲ,
ಬ್ರಹ್ಮಾಂಡದ
ಜ್ಞಾಪಕ ಬರ್ತಾ ಇದ್ದೇನಾ ಇಲ್ವಾ?
ಈಗ.
ಭಾರಭೃನ್ನಾಮಕನ 1624 ರೂಪಗಳು ಯಾವ ಸಂಕೇತವನ್ನು ಕೊಡುತ್ತದೆ?
ರಮಾಗಳ ಹತ್ರ ಅಲ್ಲ.
ಅಲ್ಲ, ಸಿಂಪಲ್ ಆಗಿದೆ, ನಾನೇ ಹೇಳ್ಬಿಡ್ತೇನೆ.
ಹ್ಞೂ
ಹೇಳ್ಬಿಡ್ಲಾ? 16 ಕಳೆಗಳು ಮತ್ತು 24 ತತ್ವಗಳು ಪಂಚಭೌತಿಕ ದೇಹದಲ್ಲಿ ಇವೆ ಅನ್ನುವಂಥ, ಈ ದೇಹದಲ್ಲಿ ಇದೆ ಅನ್ನೋ ಸಂಕೇತವನ್ನು ಕೊಡ್ತದೆ ಅಂಥೇಳಿ ಇಲ್ಲಿ ಇರಲಿ.
25 ತತ್ವಗಳು, ಪಂಚಭೌತಿಕ ತತ್ವಗಳಿದೆ ತೋಳಿಸ್ತದೆ.
ಎಲ್ಲ ಪ್ರಶ್ನೆಗಳಿಗೆ ನೀವು ಬಾಕಿ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಹೇಳಿದ್ರಿ ಮತ್ತು ಹರಿಕಥಾಮೃತಸಾರವನ್ನು ಮತ್ತು ರಾಮಚರಿತ್ರೆ ಇದೆಲ್ಲ ಅಧ್ಯಯನ ಮಾಡ್ತಾ ಇದ್ದೀರಾ.
ಹಾಂ,
ತುಂಬ ಒಂದು ಏನಂದ್ರೆ ಸಾತ್ವಿಕ ವಿಚಾರದಲ್ಲಿ ನೀವು ಕಾಲಹರಣ ಮಾಡ್ತಾ ಇದ್ದೀರಾ. ಅದರಿಂದ ತುಂಬ ಸಂತೋಷ. ತಾವು ಇಲ್ಲಿ ಬಂದು ಭಾಗವಹಿಸಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತಮಗೆ ಧನ್ಯವಾದಗಳು.
ನಾವು ನಿಮ್ಮ.